ಇನ್ನು ಅವಶೇಷಗಳ ಅಡಿಯಲ್ಲಿ ತಾಯಿ ಮತ್ತೆ ಇಬ್ಬರು ಮಕ್ಕಳು ಸಿಲುಕಿದ್ದಾರೆ. ಅವರ ರಕ್ಷಣಾ ಕಾರ್ಯಾಚರಣೆ ಸಹ ಭರದಿಂದ ಸಾಗಿದೆ. ಅಪಾಯಕಾರಿ ಸ್ಥಿತಿಯಲ್ಲಿದ್ದಾರೆ ತಾಯಿ ಮತ್ತು ಮಕ್ಕಳು. ಮನೆ ಕುಸಿತಕ್ಕೆ ಅತ್ತೆ ಪ್ರೇಮಾ ಪೂಜಾರಿ ಸಾವಿಗೀಡಾಗಿದ್ದಾರೆ. ಅವಶೇಷಗಳ ಅಡಿಯಲ್ಲಿ ಸೊಸೆ ಹಾಗೆ ಮೊಮ್ಮಕ್ಕಳು ಇಬ್ರು ಸಹ ಇದ್ದಾರೆ. ತಾಯಿ ಮಕ್ಕಳ ರಕ್ಷಣೆಗೆ ಎನ್ ಡಿ ಆರ್ ಎಫ್ ಕಾರ್ಯಾಚರಣೆ ಸಹ ತೀವ್ರವಾಗಿ ನಡೆಸ್ತಾ ಇದೆ. ತಾಯಿ ಮಕ್ಕಳ ರಕ್ಷಣೆಗೆ ಆಕ್ಸಿಜನ್ ಪೂರೈಕೆಯನ್ನ ಮಾಡಲಾಗ್ತಾ ಇದೆ. ಮತ್ತೆ ಮನೆ ಮೇಲ್ಭಾಗದಲ್ಲೂ ಸಹ ಗುಡ್ಡ ಕುಸಿಯುವಂತಹ ಭೀತಿ ಇದೆ. ಗುಡ್ಡ ಕುಸಿತ ಆದ್ರೆ ಮತ್ತಷ್ಟು ಹಿನ್ನಡೆಯಾಗತ್ತೆ ಕಾರ್ಯಾಚರಣೆಗೆ. ಮಂಗಳೂರಲ್ಲಿ ಕರುಳು ಹಿಂಡುವಂತಹ ದೃಶ್ಯ ಕಂಡು ಬಂದಿದೆ. ಅವಶೇಷಗಳ ಅಡಿಯಲ್ಲಿ ತಾಯಿ ಮತ್ತು ಮಕ್ಕಳು ಸಿಲುಕಿದ್ದಾರೆ. ಗುಡ್ಡ ಕುಸಿದು ತಾಯಿ ಮಕ್ಕಳ ಮೇಲೆ ಬಿದ್ದಿದೆ. ಅಂದ್ರೆ ಮನೆ ಬಿದ್ದಿದೆ ಮೇಲೆ ಗುಡ್ಡ ಕುಸಿತ ಆಗಿದೆ. ಅದರಿಂದಾಗಿ ಮನೆ ದರಶಾಹಿ ಆಗಿದೆ. ಅದರ ಒಳಗೆ ತಾಯಿ ಮತ್ತೆ ಇಬ್ಬರು ಮಕ್ಕಳು ಸಿಲುಕಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ.
ಕೆಲಸಗಳನ್ನ ಮಾಡಲಾಗ್ತಾ ಇದೆ.
ನಿಜಕ್ಕೂ ಸಹ ಮನ ಕಲಕುವಂತಹ ದೃಶ್ಯ.
ಮರ ಮರ ಕೂಡ ಅಡ್ಡಿ ಆಗ್ತಾ ಇರುವಂತದ್ದು ಮೇಲ್ಭಾಗದಿಂದ, ಅಂದ್ರೆ ಗುಡ್ಡ ಜರಿದಂತ ಮೇಲ್ಭಾಗದಿಂದ ಆ ಮನೆ.
ಸ್ಥಳೀಯರು ಅಲ್ಲಿ ರಕ್ಷಣಾ ಕಾರ್ಯಾಚರಣೆಗೆ ಹೋದಂತಹ ಸಂದರ್ಭದಲ್ಲಿ, ಅಂದ್ರೆ ಮೂರು ಹದಿನೈದಕ್ಕೆ ಈ ಗುಡ್ಡ ಕುಸಿತ ಆಗಿ ಮನೆ ನೆಲಸಮ ಆಗಿರೋದು. ಆ ಸಂದರ್ಭದಲ್ಲೇ ಸ್ಥಳೀಯರು ರಕ್ಷಣಾ ಕಾರ್ಯಕ್ಕೆ ಮುಂದಾಗಿದ್ರು. ಆಗ ತಾಯಿ ಮಕ್ಕಳನ್ನ ಕಾಪಾಡಿ ಅಂತ ಗೋಗರ್ದಿದ್ದಾರೆ ಅಲ್ಲಿನ ಸ್ಥಳೀಯರಿಗೆ. ಈಗ ಸದ್ಯ ಈ ತಾಯಿ ಮತ್ತೆ ಇಬ್ಬರ ರಕ್ಷಣಾ ಕಾರ್ಯ ಭರದಿಂದ ಸಾಗ್ತಾ ಇದೆ. ಆಕ್ಸಿಜನ್ ಅನ್ನ ಪೂರೈಕೆ ಮಾಡಲಾಗಿದೆ ಈ ಮನೆ ಒಳಗೆ. ಅವ್ರಿಗೆ ಯಾವುದೇ ರೀತಿಯಾಗಿ ಉಸಿರಾಟದ ತೊಂದರೆ ಆಗಬಾರದು ಅಂತ. ಗೋಡೆ ಕುಸಿತ ಆದ್ರೂ ಸಹ ತಾಯಿ ಆ ಮಕ್ಕಳ ಮೇಲೆ, ಇಬ್ರು ಮೇಲೂ ಸಹ ಕೈ ಇಟ್ಟು ಆ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೆ ಮುಂದಾಗಿರುವಂತಹ ಮನ ಕಲಕುವಂತಹ ದೃಶ್ಯ ಇದು. ಈಗ ಈ ಮೂವರನ್ನ ಸಹ ರಕ್ಷಣೆ ಮಾಡೋದಕ್ಕೆ ಎನ್ ಡಿ ಆರ್ ಎಫ್ ಕಾರ್ಯಾಚರಣೆಯನ್ನ ತೀವ್ರಗೊಳಿಸ್ತಾ ಇದೆ. ಈಗ ಸ್ವಲ್ಪ ಮಟ್ಟಿಗೆ ಮಳೆ ನಿಂತಿರೋದ್ರಿಂದಾಗಿ ಎನ್ ಡಿ ಆರ್ ಎಫ್ ತಂಡ ತನ್ನ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಭರತ್, ಸದ್ಯ ಅವಶೇಷಗಳ ಅಡಿ ಸಿಲುಕಿರುವಂತಹ ತಾಯಿ ಮತ್ತು ಇಬ್ಬರು ಮಕ್ಕಳ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಏನಾದ್ರೂ ಗೊತ್ತಾಗ್ತಾ ಇದೆಯಾ?
ಒಂದು ಎರಡು ಒಂದು ಎರಡು ನಿಮಿಷ. ಆ ಪ್ರಗತಿ ಹೌದು, ಈಗಾಗಲೇ ಇಲ್ಲಿ ನೋಡಬಹುದು. ನಾನು ನಿಮ್ಮ ನನ್ನ ಆ ಕೈಯಲ್ಲಿ ಇರುವಂಥದ್ದು ಆ ಒಂದು ಮನೆಯಲ್ಲಿ ಇದ್ದಂಥವರ ಫೋಟೋ. ಇವರು ಆ ಕಾಂತಪ್ಪ ಪೂಜಾರಿ ಮತ್ತು ಪ್ರೇಮ ಪೂಜಾರಿ, ಈಗ ಮೃತಪಟ್ಟಂತಹ ಕಾಂತಪ್ಪ ಪೂಜಾರಿ ಮತ್ತು ಪ್ರೇಮ ಪೂಜಾರಿ. ಇವರು ಅಶ್ವಿನಿ ಅವರ ಆ ಮಕ್ಕಳು ಅವರು ಒಳಭಾಗದಲ್ಲಿರುವಂಥದ್ದು ಮತ್ತು ಸೀತಾರಾಮ ಅವರ ಆ ಒಂದು ಈ ಒಂದು ಜಾಗದಲ್ಲಿ ಸಿಕ್ಕಂತ ಈ ಫೋಟೋಗಳನ್ನು ಕೂಡ ನೀವು ಗಮನಿಸಬಹುದು. ಈ ಒಂದು ಈ ಒಂದು ಕುಟುಂಬವೇ ಈ ಒಂದು ಮನೆಯಲ್ಲಿ ವಾಸವಾಗಿದ್ದಂಥದ್ದು. ಮೇಲ್ಭಾಗದಿಂದ ಗುಡ್ಡ ಕುಸಿಯುವಂಥ ಸಂದರ್ಭದಲ್ಲಿ ಇವರಿದ್ದರು. ಆದರೆ ಇದರಲ್ಲಿ ಅವರ ಆ ಒಳಭಾಗದಲ್ಲಿ ಅವರ ಮಕ್ಕಳು ಕೂಡ, ಸಣ್ಣ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಆ ಮಕ್ಕಳನ್ನು ಕೂಡ ರಕ್ಷಣೆ ಮಾಡುವಂಥ ಕೆಲಸಗಳು ಈಗ ಆಗ್ತಾ ಇರುವಂಥದ್ದು. ಮಕ್ಕಳ ಜೊತೆಗೆ ತಾಯಿ ಮತ್ತು ಮಕ್ಕಳನ್ನ ರಕ್ಷಣೆ ಮಾಡುವಂಥ ಕೆಲಸಗಳು ಆಗ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಏನಂದ್ರೆ ಈ ಒಂದು ಈ ಒಂದು ಕುಟುಂಬ ಏನಿದೆ, ಈ ಒಂದು ಕುಟುಂಬ ಈ ರೀತಿಯಾಗಿ ಆ ಭಾಗದಲ್ಲಿ ಹೆಚ್ಚಿನ ಹೆಚ್ಚು ಒಂದು ಸ್ವಲ್ಪ ಬಹಳ ಡೇಂಜರಸ್ ಆಗಿರುವಂಥ ಜಾಗ ಇದು.
ಆ ಸೌಖ್ಯ ಹೌದು, ಇದು ಹೊಸ ಇದು ಒಂದು ಪರಂಪರೆಯ ಮನೆಯಾಗಿತ್ತು. ಮನೆ ಏನಿದೆ, ಒಂದು ಭಾವನಾ
ಹಾಗಾಗಿ ಆ ಡೇಂಜರಸ್ ಆಗಿರುವಂಥ ಜಾಗದಲ್ಲಿ ಯಾವ ರೀತಿಯಾಗಿ ಮನೆಗಳು ಉರುಳು ಮನೆ ಉರುಳಿ ಬಿದ್ದಿರುವಂಥದ್ದು, ಆ ಮನೆಯ ಮೇಲ್ಭಾಗಕ್ಕೆ ಆ ಮಣ್ಣು ಏಕಾಏಕಿಯಾಗಿ ಕುಸಿದು ಬಿದ್ದಿರುವಂಥದ್ದು ಅನ್ನುವಂಥದ್ದನ್ನು ಗೋಡ್ತಾ ಹೋದರೆ ಇಲ್ಲಿ ನೋಡ್ಬೋದು ನೀವು, ಆ ಗೋಡೆಗಳು ಬಿದ್ದಂಥದ್ದನ್ನು ನಮಗೆ ನಾವು ಗಮನಿಸಿದ್ರು ಕೂಡ ಅದು ನಮಗೆ ಕಾಣುತ್ತೆ ಬಹಳ ಸ್ಪಷ್ಟವಾಗಿ.
ಹಾಗಾಗಿ ಇದೊಂದು ಅಪಾಯಕಾರಿ ಜಾಗ ಇರೋದ್ರಿಂದ ಇಲ್ಲೇ ಇಲ್ಲಿಂದ ಕೂಡ ಇವರ ಹಳೆ ಮನೆ ಇದೇ ಪ್ರದೇಶದಲ್ಲಿತ್ತು. ಹಾಗಾಗಿ ಈ ಮನೆಯನ್ನ ಬಿಟ್ಟು ಹೋಗುವುದಕ್ಕೆ ಇಷ್ಟ ಇರಲಿಲ್ಲ. ಇಲ್ಲೇ ಒಂದು ಬೇರೆ ಹಳೆ ಕಾಲದ ಮನೆ ಇತ್ತು. ಆದರೆ ಮಗನ ಮದುವೆ ಸಂದರ್ಭದಲ್ಲಿ ಹೊಸ ಮನೆಯನ್ನ ನಿರ್ಮಾಣ ಮಾಡಿದ್ರು.
ಅಂದರೆ ಎಷ್ಟು ಅಪಾಯಕಾರಿಯಾದಂಥ ಒಂದು ಜಾಗ, ದುರ್ಗಮವಾದಂಥ ಜಾಗ.
ಇಲ್ಲೇ ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಅವರು ಹೇಳ್ತಾ ಇದ್ರು. ಯಾಕಂದ್ರೆ ಇದು ದೈವ ದೇವರ ಮನೆ, ಇದು ಪರಂ ಪರಂಪರೆಯ ಮನೆ.
ಮೇಲ್ಭಾಗದಲ್ಲಿರುವಂಥ ಗುಡ್ಡ ಕೆಳಗಡೆ ಬಿದ್ದರೆ ಕೆಳಭಾಗದಲ್ಲಿರುವಂಥ ಸ್ಥಿತಿ ಹೇಗಾಗಿರ್ಬೋದು ಅನ್ನುವಂಥದ್ದನ್ನು ನಾನು ಇಲ್ಲಿಂದ ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ಬೋದು.
ಹಾಗಾಗಿ ಆ ಬಾಂಡಿಂಗ್ ಇತ್ತು. ಆ ಬಾಂಡಿಂಗ್ ನ ಕಾರಣದಿಂದಾಗಿ ನಾವು ಈ ಜಾಗವನ್ನು ಬಿಟ್ಟು ಹೋಗೋದಿಲ್ಲ, ನಾವು ಇಲ್ಲೇ ಇರ್ತೀವಿ ಅನ್ನುವಂಥ ರೀತಿಯಲ್ಲಿ ಮನೆಯನ್ನ ಕಟ್ಟಿದ್ರು.
ಆದರೆ ಇಲ್ಲಿ ನೋಡ್ಬೋದು ನೀವು ಮೇಲೆ ಸುಮಾರು ಮನೆಯಿಂದ ಸುಮಾರು ಹತ್ತಾರು ಅಡಿಗಳ ಅಷ್ಟು ದೊಡ್ಡ ಗುಡ್ಡ ಇಲ್ಲಿ ಮೇಲ್ಭಾಗದಲ್ಲಿರುವಂಥದ್ದು.
ಆದ್ರೆ ಮೊನ್ನೆಯಿಂದ ಮನೆ ಮಳೆ ಸುರಿತಾ ಇದೆ ಮತ್ತು ಮೇಲ್ಗಡೆ ಗುಡ್ಡ ಇರುವಂತದನ್ನ ಕೂಡ ಗಮನಿಸಿದ್ದೇವೆ. ಆ ಗುಡ್ಡವನ್ನು ನೀವು ನೋಡಬಹುದು, ಎಷ್ಟು ಅಪಾಯಕಾರಿಯಾಗಿದೆ ಅಂತ.
ಪ್ರತಿ ವರ್ಷ ಮಳೆಗಾಲ ಬಂದಾಗಲೂ ಇದು ಇವರಿಗಷ್ಟೇ ಅಲ್ಲ, ಇಲ್ಲಿನ ಸುತ್ತಮುತ್ತ ಇರುವಂಥ ಬೇರೆ ಮನೆಗಳಿಗೂ ಕೂಡ ಬಹಳ ಅಪಾಯಕಾರಿಯಾದಂಥ ಸಿಚುವೇಶನ್.
ಅದರ ಮೇಲೆ ಒಂದು ಮರ ಇತ್ತು. ಆ ಮರವೂ ಕೂಡ ಮಣ್ಣಿನೊಂದಿಗೆ ಕುಸಿದು ಬಂದಿದೆ ಮನೆ ಮೇಲೆ.
ಆದರೆ ಆ ಅನಿವಾರ್ಯ, ಇಲ್ಲಿ ಮನೆಯನ್ನು ಕಟ್ಟಿ ಹಲವಾರು ವರ್ಷಗಳಿಂದ ಅವರ ಕೃಷಿ ಭೂಮಿಗಳ ಜೊತೆಗೆ ವಾಸವಾಗಿರ್ತಾರೆ.
ಹಾಗಾಗಿ ಆ ಇಡೀ ಮನೆ ಸದ್ಯ ಕುಸಿದು ಬಿದ್ದಿರುವಂತದ್ದು. ಇದೊಂದು ಮನೆ ಇತ್ತು ಅನ್ನುವಂಥ ಬಗ್ಗೆ ಕೂಡ ಸಾಕ್ಷಿಗಳ ರೀತಿಯಲ್ಲಿ ಇದು ಕುಸಿದು ಬಿದ್ದಿರುವಂತದ್ದು.
ಅವರ ಬದುಕು ಈ ಒಂದು ಈ ಕೃಷಿ ಭೂಮಿಯ ಅಕ್ಕಪಕ್ಕದಲ್ಲೇ ಇರುವಂಥದ್ದು.
ಹಾಗಾಗಿ ಈಗ ಮಳೆ ಮೊನ್ನೆಯಿಂದ ಸುರಿತಾ ಇದೆ, ಅನೇಕ ಇಂತಹ
ಹಾಗಾಗಿ ಆ ಒಂದು ಜಾಗದಲ್ಲಿ ವಾಸವಾಗಿರುವಂಥದ್ದು, ಅದೇ ಜಾಗದಲ್ಲಿ ಇರುವಂಥದ್ದು ಅದು ಬಹಳ ಒಂದು ರೀತಿಯಾದಂಥ ಅವರಿಗೆ ಅನಿವಾರ್ಯವೂ ಕೂಡ ಹೌದು.
ಇದು ಹೊಸತಲ್ಲ, ಪ್ರತಿ ಮಳೆಗಾಲದಲ್ಲೂ ಕೂಡ ಇಂತಹ ಒಂದು ಅವಘಡಗಳು, ಯಾಕಂದ್ರೆ ಅನೇಕ ಹಸುಗಳು ಕೂಡ ಇದೆ.
ಮಳೆ ಬಂದಾಗ ಆ ಕೆಲ ಹಿಂದಿನ ಸಿಚುವೇಶನ್ಗಳನ್ನು ಅವರು ನಿಯ ನೋಡ್ತಾ ಇರ್ತಾರೆ, ಏನಾದರೂ ಅಪಾಯ ಇದೆಯಾ ಅನ್ನುವಂಥದ್ದನ್ನು ನೋಡ್ತಾ ಇರ್ತಾರೆ.
ಇಂತಹ ರೀತಿಯಾಗಿ ಮನೆಗಳನ್ನು ಕಟ್ಟಿದ್ರು, ಅಪಾಯಕಾರಿ ಸ್ಥಿತಿಯಲ್ಲಿ ನಿರ್ಮಾಣ ಮಾಡೋದು ಇದನ್ನು ಅವೈಜ್ಞಾನಿಕವಾಗಿ ಜೆ ಸಿ ಬಿ ಇದನ್ನೆಲ್ಲ ಬಳಸಿದ್ರು. ಯಾಕಂದ್ರೆ ತೀವ್ರತಾ ಯಾವ ರೀತಿಯಿಂದ ಸ್ಥಳಾಂತರ ಮಾಡಲಿಲ್ಲ ಅನ್ನುವಂಥದ್ದು ಒಂದು ಪ್ರಶ್ನೆ.
ಆದರೆ ಆ ರಾತ್ರಿಯ ವೇಳೆಗಳಲ್ಲಿ ಬ ಮಳೆ ಜೋರಾದಂಥ ಸಂದರ್ಭದಲ್ಲಿ ಏನಾದರೂ ಅಪಾಯಗಳಾದಾಗ, ಇಂತಹ ಘಟನೆಗಳಾದಾಗ ಅವುಗಳನ್ನು ನಿಯಂತ್ರಿಸುವಂಥದ್ದು ಅದು ಅವರ ಗಮನಕ್ಕೂ ಕೂಡ ಬರೋದಿಲ್ಲ.
ಮತ್ತು ಏನಾದ್ರೂ ಅಪಾಯ ಸಂಭವಿಸಿದೆ ಹೇಳುವಂತ ಸಂದರ್ಭದಲ್ಲಿ ತುರ್ತಾಗಿ ಯಾವುದೇ ಹೋಗಿಲ್ಲ. ಯಾಕಂದ್ರೆ ಏನು ರಿಮೋಟ್ ಪ್ರದೇಶ ಇದು, ರಿಮೋಟ್ ವಿಲೇಜ್ ಇದು.
ಆಗ ಬಹಳ ಅಪಾಯಕಾರಿಯಾಗಿರುತ್ತೆ. ಎನ್ ಡಿ ಆರ್ ಎಫ್ ತಮ್ಮ ಆ ವಸ್ತುಗಳನ್ನು ಎನ್ ಡಿ ಆರ್ ಎಫ್ನವರು ಇಟ್ಟಿರುವಂಥದ್ದು ನೋಡ್ಬೋದು.
ಹಾಗಾಗಿ ಇಲ್ಲಿ ನಾವು ಕೂಡ ನಮ್ಮ ವಾಹನಗಳನ್ನು ಸುಮಾರು ಕಿಲೋಮೀಟರ್ ದೂರ ನಿಲ್ಲಿಸಿ ನಡ್ಕೊಂಡು ಬರುವಂತ ಒಂದು ವಾತಾವರಣ ನಿರ್ಮಾಣ.
ಗ್ಯಾಸ್ ಕಟ್ಟರ್ಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ವಸ್ತು ಮತ್ತು ಆಕ್ಸಿಜನ್ ಪೂರೈಕೆ ಪ್ರಮುಖವಾಗಿರುವಂಥದ್ದು. ಒಳಭಾಗದಲ್ಲಿ ಈಗ ಈ ಸಿಲುಕು ಹಾಕೊಂಡಿರುವಂಥ ತಾಯಿ ಮಕ್ಕಳನ್ನ ರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಮೊದಲಿಗೆ ಅವರಿಗೆ ಪ್ರಾಥಮಿಕ ಚಿಕಿತ್ಸೆಗಳನ್ನು ಕೊಡಬೇಕಾಗುತ್ತೆ. ಒಳಭಾಗಕ್ಕೆ ಆಕ್ಸಿಜನ್ನ ಪೂರೈಕೆ ಆಗಬೇಕಾಗುತ್ತೆ. ಆಕ್ಸಿಜನ್ ಪೂರೈಕೆ ಆಗದೇ ಇದ್ದರೆ, ಆಕ್ಸಿಜನ್ನ ಪೂರೈಕೆ ಕರೆಕ್ಟಾಗಿ ಆದರೆ ಮಾತ್ರ ಅಲ್ಲಿ ಅವಕಾಶಗಳಿರುವಂಥದ್ದು, ಬೇರೆ ರೀತಿಯಾದಂಥ ಅವಕಾಶ ಯಾವುದೇ ರೀತಿಯಾದಂಥ ಅವಕಾಶಗಳಿಲ್ಲ. ಹಾಗಾಗಿ ಆ ಬೇ ಒಟ್ಟಾರೆಯಾಗಿ ಅಲ್ಲಿ ಕಂಪ್ಲೀಟ್ ಆಗಿ ಆಕ್ಸಿಜನ್ ಪೂರೈಕೆ ಆಗ್ತಾ ಆಕ್ಸಿಜನ್ನ ಪೂರೈಕೆಯನ್ನು ಈಗಾಗಲೇ ಮಾಡ್ತಾ ಇದ್ದಾರೆ.
ಹಾಗೆ ಮಳೆ ಅದನ್ನ ಬದಲಾವಣೆ ಮಾಡಿ ಒಂದಷ್ಟು ದೂರ ಹೋಗಿ ಮತ್ತೆ ಇನ್ನೊಂದು ಯಂತ್ರೋಪಕರಣಗಳನ್ನ ತಂದು ಕೆಲಸವನ್ನ ಮಾಡ್ತಾ ಇದ್ದಾರೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ಮೇಲ್ ಮೇಲಿನ ಆ ದೃಶ್ಯಗಳನ್ನು ನಾವು ಗಮನಿಸಿದ್ರು ಕೂಡ ಭಾರಿ ಪ್ರಮಾಣದಲ್ಲಿ ಇನ್ನೂ ಕೂಡ ಗುಡ್ಡ ಕುಸಿಯುವಂಥ ಆತಂಕ ಇರುವಂಥದ್ದು.
ಹಾಗೆ ರಕ್ಷಣಾ ಕಾರ್ಯವನ್ನ ಕೂಡ ಎಲ್ಲ ಎಕ್ವಿಪ್ಮೆಂಟ್ ಬಂದ ಮೇಲೂ ಕೂಡ ಅದನ್ನ ಏನ್ ಪ್ರಾಬ್ಲಮ್ ಮಾಡ್ತಿತ್ತು ಆ ತರ ವಾತಾವರಣ ಇಲ್ಲ. ಯಾಕಂದ್ರೆ ಒಂದು ನೂಲಿನ ಅಂತರದಲ್ಲಿ ಇಂತಹ ಜೀವನ ಅದರ ನೂಲಿನ ಅಂತರದಲ್ಲಿ ಅವರು ಬರುತ್ತಾ ಇದ್ದಾರೆ.
ಆ ಇಡೀ ಉದ್ದಕ್ಕೆ ನಾವು ನೋಡ್ತಾ ಹೋದ್ರೆ ಅಂದ್ರೆ ಕೆಳಭಾಗದಲ್ಲಿರುವಂಥ ಮನೆಗೆ ಎಷ್ಟು ಅಪಾಯ ಇತ್ತು ಅನ್ನುವಂಥದ್ದನ್ನ ಈಗ ನಾವು ತೋಡಿದಾಗಲೇ ಇಷ್ಟರ ಮಟ್ಟಿಗೆ ನಮಗೆ ಅರಿವಿಗೆ ಬರುತ್ತೆ.
ಮತ್ತು ಮೇಲೆ ಒಂದು ಸಿಮೆಂಟಿನ ಒಂದು ಇದೆ, ಅಂದ್ರೆ ಏನ್ ಹೇಳ್ತಾರೆ, ಲಿಂಟಲ್ ಇದೆ.
ಅಂದ್ರೆ ಉಳಿದ ಸಂದರ್ಭಗಳಲ್ಲಿ ಅದರ ಒಂದು ಭೀಕರತೆ, ಅದರ ಒಂದು ತೀವ್ರತೆ ಎಷ್ಟಿರಬಹುದು ಅನ್ನುವಂಥದ್ದನ್ನು ಕೂಡ ನಾವು ನೋಡಬೇಕಾಗುತ್ತೆ.
ಹಾಗಾಗಿ ಆ ಲಿಂಟಲ್ ಯಾಕಂದ್ರೆ ಅವರ ಮೇಲಿನ ಕೆಳಭಾಗ ಅದರಲ್ಲಿ ಕವರ್ ಆಗಿದೆ, ಅದರ ಮೇಲೆ ಅದು ಇದೆ. ಹಾಗಾಗಿ ಅವರನ್ನ ಹೊರಗೆ ಎಳೆಯೋದಕ್ಕೂ ಕೂಡ ಆಗ್ತಾ ಇಲ್ಲ.
ಇದು ಸದ್ಯಕ್ಕೆ ಪ್ರೆಸೆಂಟ್ ಇರುವಂಥ ಸಿಚುವೇಶನ್.
ಅದನ್ನ ಗ್ಯಾಸ್ ಕಟ್ಟರ್ ಮೂಲಕ ನಾಜೂಕಾಗಿ ಕಟ್ಟಿಂಗ್ ಮಾಡಿ ಅವರನ್ನ ಹೊರ ತರುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ.
ಎಲ್ಲ ಕಾರ್ಯಾಚರಣೆಗಳು ಇನ್ನೂ ಕೂಡ ಆಗ್ತಾ ಇದೆ. ಇವತ್ತು ಸಂಜೆಯವರೆಗೂ ಕೂಡ ಈ ಕಾರ್ಯಾಚರಣೆ ಮುಂದುವರಿಬಹುದು. ಯಾಕಂದ್ರೆ ಬಹಳ ಅರ್ಜೆಂಟ್ ಆಗಿ ಅಥವಾ ಬಹಳ ತುರ್ತಾಗಿ ಈ ಕಾರ್ಯಾಚರಣೆಗಳನ್ನ ಮಾಡುವಂಥದ್ದು ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಬಹಳಷ್ಟು ಅಲ್ಲಿ ಸೂಕ್ಷ್ಮವಾಗಿ ಕೆಲಸವನ್ನು ನಿರ್ವಹಿಸಬೇಕಾಗುತ್ತೆ. ಒಂದೇ ಒಂದು ಸ್ವಲ್ಪ ಎಚ್ಚರ ತಪ್ಪಿದರೂ ಕೂಡ ಆ ಒಂದು ಮನೆ ಕುಸಿದಂತಹ ಮನೆ ಏನಿದೆ ಆ ಮನೆ ಮತ್ತೆ ಮತ್ತಷ್ಟು ಗುಡ್ಡದ ಜೊತೆಗೆ ಜಾರ್ಕೊಂಡು ಕೆಳಗಡೆ ಬರಬಹುದು.
ಅವರು ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮಹಿಳೆಯರು ಇಬ್ಬರು ಮಕ್ಕಳು ಮಾಹಿತಿ ಇರುವಂತದ್ದು.
ಆ ಮನ್ ಮನೆ ಮತ್ತಷ್ಟು ಕುಸಿದು ಕೆಳಗೆ ಜಾರ್ಕೊಂಡು ಬಂದ್ರೆ ಒಳಗಡೆ ಇರುವಂತವರಿಗೆ ಅಪಾಯ ಆಗಬಹುದು ಅನ್ನುವಂಥ ಕಾರಣಕ್ಕಾಗಿ ಆ ಒಂದು ಜಾಗದಲ್ಲಿ ಮತ್ತಷ್ಟು ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಮತ್ತಷ್ಟು ಅಲ್ಲಿ ಒಂದಷ್ಟು ಸೂಕ್ಷ್ಮವಾಗಿ N D R F team ಕೆಲಸ ಮಾಡ್ತಾ ಇದೆ.
ಹಾಗಾಗಿ ಒಂದು ಮಗು ಈಗ ಬಹಳ ಚಿಂತಾಜನಕ ಸ್ಥಿತಿಯಲ್ಲಿದೆ. ಕೂಡ ಹೇಳಲಾಗ್ತಾ ಇದೆ. ಮತ್ತು ಪ್ರೇಮ ಪೂಜಾರಿ ಏನಿದೆ ಇಬ್ಬರು ಮಕ್ಕಳು ಇಲ್ಲೇ ಇದ್ದಾರೆ.
ಅದಕ್ಕಿಂತ ಪ್ರಮುಖವಾಗಿ ಇಲ್ಲಿನ ಸ್ಥಳೀಯರನ್ನು ನಾವು ಶ್ಲಾಘಿಸಬೇಕು. ಯಾಕಂದ್ರೆ ಸ್ಥಳೀಯರ ನೆರವಿಲ್ಲದೆ ಖಂಡಿತವಾಗ್ಲೂ ಕೂಡ ಅದು ಸಾಧ್ಯ ಆಗೋದಿಲ್ಲ. ಸ್ಥಳೀಯರಿಗೆ ಈ ಒಂದು ಜಾಗದ ಆಳ ಅಗಳಗಳು ಗೊತ್ತಿದೆ, ಈ ಜಾಗ ಹೇಗಿದೆ, ಈ ಜಾಗದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಗಳಿದೆ. ಹಾಗಾಗಿ ಆ ಎಲ್ಲ ಮಾಹಿತಿಯನ್ನು ಪಡೆದು ಸದ್ಯಕ್ಕೆ ಈ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂಥದ್ದು, ಈ ಕಾರ್ಯಾಚರಣೆ ಮುಂದುವರೆದಿರುವಂಥದ್ದು.
ಓಕೆ ಭರತ್, ಹಾಗೆ ಸಂಪರ್ಕದಲ್ಲಿರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.